ಹಾಯ್, ಹಲೋ, ನಮಸ್ತೆ. ನಾನ್ Sheela C Shetty, fashion journalist. ನೀವು ನೋಡ್ತಾ ಇದ್ದೀರಾ Vishwavani TV Special. ಶ್ರಾವಣ ಮಾಸ, ಶ್ರಾವಣದಲ್ಲಿ ಹಬ್ಬಗಳ ಸಂಭ್ರಮ. ಬಹಳಷ್ಟು ಡಿಸೈನರ್ ವೇರ್ಗಳು ಮಕ್ಕಳಿಗೆ ಅಂತಾನೆ ಬಂದಿರುತ್ತೆ. ಅದ್ರಲ್ಲಿ ಲಂಗ ದಾವಣಿ, ಉದ್ದ ಲಂಗ ಯಾವ ಸ್ಟೈಲ್ ನಲ್ಲಿ ಬಂದಿದೆ, ಯಾವ ಡಿಸೈನ್ ನಲ್ಲಿ ಬಂದಿದೆ?
ಹ್ಮ್ ಎಸ್, ಹಾ, ಅವರಿಗೆ ಡಿಸೈನ್ಸ್ ಬಂದಿದೆ ಅನ್ನೋ ತರ ಏನೂ ಇಲ್ಲ.
ಶಿಲ್ಪ ಪೂಜಾರಿ ಅವರೇ, ಒಂದೆರಡು ಎಕ್ಸಾಂಪಲ್ಸ್ ಕೊಡ್ತೀರಾ? ಹ್ಮ್
ಇವಾಗ ಇದನ್ನ ನೋಡಿ, ಪಟ್ಟು ಲಂಗ ಅಂತ ಹೇಳ್ತೀವಿ.
ಹ್ಮ್
ಅದನ್ನ ನಾವು ಈ ತರ ಕನ್ವರ್ಟ್ ಮಾಡಿದೀವಿ.
ಹ್ಮ್ ಹಾ ಹಾ
ಇದ್ರಲ್ಲಿ ನೋಡಿ ಇವಾಗ ಇದು plissé fabric, actually silk fabric.
ಹಾ
ಇದ್ರಲ್ಲಿ ಸ್ಕರ್ಟ್ ಮಾಡಿದೀವಿ ಅಂಡ್ then blouse.
Okay
ಇದನ್ನ ರ್ಯಾಪ್ ಓವರ್ ಬ್ಲೌಸ್ ತರ ಪ್ಲಾನ್ ಮಾಡಿ ಮಾಡಿದೀವಿ.
ಹ್ಮ್
ಅವರಿಗೆ ಏನೇ ಹಾಕಿದ್ರು ಕ್ಯೂಟ್ ಆಗಿ ಕಾಣುತ್ತೆ.
ಹೌದು, ಮಕ್ಳಿಗೆ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾರೆ.
Because ಹಾ ಹೌದು, ಅದ್ ಚೆನ್ನಾಗೇ ಬರುತ್ತೆ. ಪಫ್ ಸ್ಲೀವ್ ಬಂದ್ರೆ ಅಂತೂ ಇನ್ನ ಮುದ್ದಾಗಿ ಕಾಣುತ್ತೆ.
ಓಕೆ, ಇದು ರೇಷ್ಮೆ ಲಂಗನಾ?
ಹೌದು, ಇದು ರೇಷ್ಮೆ.
ಸೊ ಮುಂಚೆ ಎಲ್ಲ ಹೇಗಿರ್ತಿತ್ತು ಅಂದ್ರೆ ಉದ್ದ ಲಂಗ ಅಂತ ಹೇಳ್ತಾ ಇದ್ರು, ರೇಷ್ಮೆ ಉದ್ದ ಲಂಗ.
ಹೌದೌದು ಹೌದು, ಹಾ
ಸ್ವಲ್ಪ ಮಕ್ಳಿಗೆ ಕ್ಯೂಟ್ ಆಗಿ ಕಾಣಿಸೋದಕ್ಕೆ ಈಗ ಕ್ರಾಪ್ ಟಾಪ್ ತರ ಟಾಪ್ಸ್ ಬರ್ತಾ ಇದೆ.
ಹೌದು, ಡಿಸೈನ್ ಮಾಡಿದ್ದೀವಿ. ಹೌದು.
ಓಕೆ, ಅವ್ರುಗಳಿಗೆ ಕಂಫರ್ಟಬಲ್ ಫೀಲ್ ಆಗತ್ತಾ?
ಸಿ ಕೆಲ ಇವಾಗ ಇದೇ ಮಗುವಿಗೆ ನೋಡಿ, ಇದು ಇಳ್ದು ಇಳ್ದು ಮತ್ತೆ ಹೊಟ್ಟೆಯಿಂದ ಕೆಳಗ್ ಬಂದ್ಬಿಡುತ್ತೆ.
ಹ್ಮ್
ಅದಕ್ಕೋಸ್ಕರ ಬಾಡಿ ಲಂಗ ಟೈಪ್ ಹೊಲಿತೀವಿ. ಅಂದ್ರೆ ಒಳಗಡೆಯಿಂದ ಸ್ಕರ್ಟಿಗೆ ಅಟ್ಯಾಚ್ಡ್ ಆಗಿರುತ್ತೆ ಒಳಗಡೆ ಸ್ಲೀವ್ಲೆಸ್ ಆಗಿ.
ಫ್ರಾಕ್ ಸ್ಟೈಲ್. ಹ್ಮ್
ಅದ್ರ ಮೇಲೆ ಬ್ಲೌಸ್ ಹಾಕ್ತೀವಿ. ಅದು ಹಾಕೊಂಡಾಗ ನಿಮ್ಗೆ ಲಂಗ ದಾವಣಿ ತರನೇ ಕಾಣ್ಬಿಡುತ್ತೆ.
ಓಕೆ,
ಬಟ್ ಸ್ವಲ್ಪ ಟಮ್ಮಿ ಕಾಣ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಡಿಸೈನ್ ಮಾಡಿದೀವಿ, ಕ್ಯೂಟ್ ಆಗಿರುತ್ತೆ.
ಕ್ಯೂಟ್ ಆಗಿ ಕಾಣಿಸ್ಲಿ ಅಂತ. ಓಕೆ, ಈ ಏಜಿನ ಮಕ್ಕಳಿಗೆ ಇದು ಯಾವ ತರದ್ದು ಲಂಗ ದಾವಣಿ?
ಈ ಏಜಿನ ಮಕ್ಳಿಗೆ ಅವ್ರು ಹೇಗ್ ಹಾಕಿದ್ರು ಕ್ಯಾರಿ ಮಾಡ್ತಾರೆ. Because ಇವಾಗದ ಮಕ್ಳಿಗೆ ಆ ಬ್ಯೂಟಿ ಸೆನ್ಸ್ ಅನ್ನೋದು ಮಕ್ಳಿದ್ ಬೇಕಾದ್ರೇನೆ ಬಂದ್ಬಿಟ್ಟಿರುತ್ತೆ.
ಹ್ಮ್
ಸೊ ಹಾಗಾಗಿ ಅವ್ರು ಮ್ಯಾನೇಜ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಇದನ್ನ ಪ್ರಾಪರ್ ಆಗಿ ಲಂಗ ದಾವಣಿ ತರನೇ ಮಾಡಿದೀವಿ.
ಹ್ಮ್
ಸಿ ಇಲ್ಲಿ ಇವಾಗ ದುಪಟ್ಟಾನ ರೆಗ್ಯುಲರ್ ಆಗಿ ಲಂಗ ದಾವಣಿಗೆ ಹೇಗೆ ಡ್ರೇಪ್ ಮಾಡ್ತೀವೋ ಅದೇ ತರ ಡ್ರೇಪ್ ಮಾಡಿದೀವಿ.
ಹ್ಮ್ ಹ್ಮ್
Skirt, blouse and contrast dupatta ಕೊಟ್ಟಿದೀವಿ ಅದಕ್ಕೆ.
ಸೊ ಇದು ಲಂಗ ದಾವಣಿ ತರನಾದ್ರೂ ಬಳಸ್ಬೋದು, ಹಾಕೋಬಹುದು.
ಹಾ
ಉದ್ದ ಲಂಗ ತರನ, ಉದ್ದ ಲಂಗ ಆಗಲ್ಲ, ಲೆಹೆಂಗಾ ತರ ಹಾಕೋಬಹುದು.
ಹಾ ಲೆಹಂಗಾ ತರನು ವೇರ್ ಮಾಡ್ಬೋದು.
ಸೊ ಯಾವ ಸ್ಟೈಲಲ್ಲಿ ಬೇಕಾದ್ರೂ ಹಾಕೋಬಹುದು.
ಹೌದೌದು,
ಓಕೆ, ಆಯಾ ಮಕ್ಕಳದು ವಯಸ್ಸಿಗೆ ಅಂದ್ರೆ ಅವ್ರು ಕಂಫರ್ಟಬಲ್ ಹಾಕೊಂಡಿದ್ರೆ ಓಕೆ ಅಲ್ವಾ?
ಹಾ ಕರೆಕ್ಟ್. ಹೌದು ಹೌದು ಹಾ
ಓಕೆ, ಶಿಲ್ಪಾ ಅವರೇ, ಈಗ ಹೇಳಿದ್ರಿ ಈ ಮಕ್ಳಿಗೂ ಸಹಿತ ಲಂಗ ದಾವಣಿ ಬಂದಿದೆ ಅಂತ.
ಹೌದು
ಸೊ ಅದೆಲ್ಲ ಡಿಪೆಂಡಿಂಗ್ ಅಪಾನ್ ಅವರ ಟೇಸ್ಟ್ ಮೇಲೆ, ಅಭಿರುಚಿ ಮೇಲೆ ನೀವು ಡಿಸೈನ್ ಮಾಡ್ಬೋದು.
ಹೌದು, ಡಿಸೈನ್ ಮಾಡ್ತೀವಿ. ಎಸ್, ಹೌದು
ಹಾ, ಸೊ ಹೇಗೆ ಅನಿಸ್ತಿದೆ ಪುಟ್ಟ, ನಿನ್ನ ಹೆಸರು?
ದೀಪ್ಶಿಖಾ.
ದೀಪ್ಶಿಖಾ. ಓಕೆ, ನಿನಗೆ ಹೇಗೆ ಅನಿಸ್ತಿದೆ ಲಂಗ ದಾವಣಿ? ನೀನು ಇಷ್ಟು ಚಿಕ್ಕ ಏಜಲ್ಲೇ ಲಂಗ ದಾವಣಿ ಹಾಕೊಂಡಿದ್ಯಲ್ಲ, ಹೇಗೆ ಅನಿಸುತ್ತೆ?
ಚೆನ್ನಾಗಿದೆ.
ಇಷ್ಟಪಟ್ಟು ಹಾಕೊಂಡ? ಓಕೆ, ಈಗಿನ ಮಕ್ಕಳು ಹೇಗಂದ್ರೆ ಅವ್ರಿಗೂ ಲಂಗ ದಾವಣಿ ಅಂದ್ರೆ ಮಿನಿ ಲಂಗ ದಾವಣಿ ಅಂತ ಹೇಳ್ಬೋದು, ಮಿನಿ ಲೆಹೆಂಗಾಸ್ ಅಂತ ಹೇಳ್ಬೋದು.
ಹೌದು ಹಾ
ಅಂತ ಡಿಸೈನರ್ ವೇರ್ಗಳು ಪಾಪ್ಯುಲರ್ ಆಗಿದೆ. ಅದ್ರಲ್ಲೂ ಈ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈ ತರ ಡಿಸೈನರ್ ವೇರ್ಗಳು ಸಖತ್ ಪಾಪ್ಯುಲರ್ ಅಲ್ಲಿದೆ, ಟ್ರೆಂಡಿ ಆಗಿದೆ.
ಹೌದು, ಕರೆಕ್ಟ್.
ಸೀರೆ, ಹಳೆ ಸೀರೆಗಳಲ್ಲಿ ಹೊಲಿಸ್ಬೋದು, ರೇಷ್ಮೆ ಸೀರೆಗಳಲ್ಲಿ ಹೊಲಿಸ್ಬೋದು.
ಹಾ
ಇನ್ಯಾವುದು ಎಥ್ನಿಕ್ ಡಿಸೈನರ್ ವೇರ್ಗಳು ಟ್ರೆಂಡ್ ಅಲ್ಲಿ ಟ್ರೆಂಡ್ ಅಲ್ಲಿ ಇದೆ ಅನ್ನೋದನ್ನ ಹೇಳ್ತೀರಾ?
ಸಿ ಎಥ್ನಿಕ್ ವೇರ್ ಅಂದಾಗ ನೀವು ಸಾರಿನನ್ನೇ ಕನ್ವರ್ಟ್ ಮಾಡ್ಬೋದು, ಲೆಹಂಗಾಗೂ ಕನ್ವರ್ಟ್ ಮಾಡ್ಬೋದು, ಗೌನ್ ಆಗಿನೂ ಕನ್ವರ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ನಿಮ್ಗೆ ಏನಾಗುತ್ತೆ, ಫ್ಯಾಬ್ರಿಕ್ ನಿಮ್ಗೆ ಇನ್ವೆಸ್ಟ್ ಮಾಡೋದು ಉಳಿಯುತ್ತೆ.
ಹ್ಮ್
ಸೊ ಮೋರ್ ಓವರ್ ಅಜ್ಜಿದ್ದು ಸಾರಿನೋ ಅಮ್ಮಂದು ಸಾರಿನೋ ಅದನ್ನೆಲ್ಲ ತಗೊಂಡು ನೀವು ಮಕ್ಕಳಿಗೆ ಕನ್ವರ್ಟ್ ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಫ್ಲೇರು ಚೆನ್ನಾಗಿರುತ್ತೆ ಅದರಲ್ಲಿ. ಅಂಡ್ ನಿಮ್ಗೆ ಡಿಸೈನ್ ವೈಸ್ ಕೂಡ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಸ್ ಕೊಡ್ಬೋದು ಅದರಲ್ಲಿ.
ಓಕೆ.
ಇವಾಗ ಕಾಂಟ್ರಾಸ್ಟ್ ಇದ್ದಾಗ ಲೈಕ್ ಬಾರ್ಡರ್ಸ್ ಏನಾದ್ರು ಬಂದಿತ್ತು, ಪಲ್ಲು ಡಿಫ್ರೆಂಟ್ ಕಲರ್ ಇರುತ್ತೆ, ಪಲ್ಲು ಕಲರೇ ಬಾರ್ಡರ್ ಇರುತ್ತೆ.
ಹ್ಮ್
ಸೊ ಅವಾಗ ನಾವು ಪಲ್ಲುನ ಬ್ಲೌಸಿಗೆ ಕನ್ವರ್ಟ್ ಮಾಡ್ಬೋದು. ಆ ಥರ ಏನಾದರೂ ಡಿಫ್ರೆಂಟ್ ಆಗಿ ಲುಕ್ ಕೊಡ್ಬೋದು. ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಇರೋದ್ರಿಂದ ಅದೇ ಕಾಂಬಿನೇಷನ್ ಅಲ್ಲಿ ದುಪ್ಪಟ್ಟ ಹಾಕಿದ್ರು ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ, ಇನ್ನೊಂದೇನಂದ್ರೆ ಮಕ್ಕಳು, ಈ ಮಕ್ಕಳಿಗೆ ತುಂಬಾ ಆರಾಮಾಗಿ ಅನ್ಸೋ ಡ್ರೆಸ್ಗಳನ್ನೇ ಪ್ರಿಫರ್ ಮಾಡ್ತಾರೆ.
ಹ್ಮ್ ಹೌದು
ಸೊ ಈ ಲಂಗ ದಾವಣಿ ಎಲ್ಲ ಹೆವಿ ಅನ್ಸತ್ತೆ ಅವರಿಗೆ. ಕೆಲವು ಮಕ್ಕಳು ಕಂಪ್ಲೇಂಟ್ ಸಹಿತ ಇರತ್ತೆ, ಚುಚ್ಚತ್ತೆ ಅಮ್ಮ, ಡ್ರೆಸ್ ಚುಚ್ಚತ್ತೆ, ನನ್ ಕೈಲಿ ಆಗಲ್ಲ ಇದು ಹಾಕೋಕೆ ಅಂತಾರೆ.
ಹೌದೌದು ಹಾ
ಬಟ್ ಇನ್ನೊಂದಿಷ್ಟು ಮಕ್ಕಳು ಹಾಕ್ತಾರೆ, ಬಟ್ ಕಂಫರ್ಟಬಲ್ ಆಗಿ ಇರೋ ಅಂತ ಡಿಸೈನರ್ ವೇರು ಆಯ್ಕೆ ಮಾಡೋದು ಹೇಗೆ, ಡಿಸೈನ್ ಹೇಗ್ ಮಾಡ್ಸೋದು, ಅದ್ರ ಬಗ್ಗೆ ಒಂದ್ ಮೂರ್ ಟಿಪ್ಸ್ ಹೇಳ್ತೀರಾ?
ಹಾ ಹಾ ಶೋರ್. ಇವಾಗ ಆವಾಗ್ಲೇ ಆ ಪುಟ್ಟ ಮಗುವಿಗೆ ತೋರಿಸ್ದಲ್ಲ, ಆ ಮಗುವಿಗೆ ಅಂತ ಬಂದಾಗ ನಾವು ಯೂಶುವಲ್ ಆಗಿ ಲೈನಿಂಗ್ ತಗೊಳ್ಬೇಕಾದ್ರೆ ಪ್ಯೂರ್ ಕಾಟನೇ ತಗೊಳ್ತೀವಿ.
ಹ್ಮ್
ಯಾಕಂದ್ರೆ ಅದು ಒಳಗಡೆ ತುಂಬಾ ಇರಿಟೇಟ್ ಆಗುತ್ತೆ. ಯಾವುದೇ ಬಟ್ಟೆ ಆಗಿರ್ಲಿ, ಈವನ್ ಸಿಲ್ಕ್ ಆಗಿರ್ಲಿ, ಇಲ್ಲ ಬ್ರೊಕೆಡ್ ಆಗಿರ್ಲಿ, ಈವನ್ ಈ ತರದ್ದೆಲ್ಲ ಜಕಾರ್ಡ್ ಫ್ಯಾಬ್ರಿಕ್ಸ್ ಎಲ್ಲ ಬಂದಾಗ ಇದ್ರಲ್ಲಿ ತುಂಬಾ ಚುಚ್ಚು ಸೀಕ್ವೆನ್ಸ್ ಎಲ್ಲ ಇರುತ್ತೆ. ಈ ತರ ಎಲ್ಲ ಬಂದಾಗ ಅವರು ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. Because ಎಲ್ಲೆಲ್ಲಿ ಜಾಯಿಂಟ್ಸ್ ಇರುತ್ತೋ ಅಲ್ಲಿ ಆರ್ಮ್ ಆರ್ಮ್ ಫಿಟ್ ಹತ್ರ ಎಲ್ಲ ಅವರಿಗೆ ಅನ್ಕಂಫರ್ಟೇಬಲ್ ಆಗುತ್ತೆ, ಈ ಪಾರ್ಟ್ ಅಂಡ್ then ಇಲ್ಲಿ ಈ ಹೊಟ್ಟೆ ಪಾರ್ಟ್ ಅದೆಲ್ಲ. ಆವಾಗ ನಾವೇನ್ ಮಾಡ್ತೀವಿ, ಆಲ್ ಓವರ್ ಪೈಪಿಂಗ್ ಕೊಟ್ಬಿಡ್ತೀವಿ ಆ ಫಿನಿಶಿಂಗ್ ಅಲ್ಲೇ. ಆಗ ಅದು ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಬಟ್ ಸ್ಟಿಲ್ ಕೆಲವು ಮಕ್ಳು ಇರಿಟೇಟ್ ಮಾಡೋ ಮಕ್ಳು ಮಾಡೇ ಮಾಡ್ತಾರೆ. ಆವಾಗ ಅವರಿಗೆ ಸ್ಟೈಲ್ ಸೆನ್ಸ್ ಅದು ಇದು ಅಂತೆಲ್ಲ ಹೇಳಿದಾಗ they'll they'll be like ready to wear ಅನ್ನೋ ತರ.
ಅವರು ಒಂದು ಪುಟ್ಟ ಲಕ್ಷ್ಮಿ ಹೆಂಗೆ ಕಾಣಿಸ್ತಾರೆ.
ಹಾ, ಚೆನ್ನಾಗಿ ಕಾಣುತ್ತೆ.
ಸೊ ವರಮಹಾಲಕ್ಷ್ಮಿಯಲ್ಲಿ ನಿಮ್ಮ ಮಕ್ಕಳು ಪುಟ್ಟ ಲಕ್ಷ್ಮಿ ಕಾಣಿಸ್ಬೇಕೆ. ಇವ್ರು ಹೇಳಿದಂತ ಒಂದಿಷ್ಟು ಟಿಪ್ಸ್ ಫಾಲೋ ಮಾಡಿ, ಒಂದಿಷ್ಟು ಟ್ರೆಡಿಷನಲ್ ಡಿಸೈನ್ಸ್ ನ ನಿಮ್ಮ ಮಕ್ಕಳಿಗೂ ಚೂಸ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿ, ಫೆಸ್ಟಿವ್ ಸೀಸನ್ ನ ಫ್ಯಾಷನ್ ಟಿಪ್ಸ್, ಫ್ಯಾಷನ್ ಮಾಹಿತಿಗಾಗಿ Vishwavani TV Special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.